ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯಿತಿಯ ಸುಶೀಲನಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಯ ಶಿಕ್ಷಕರಾದ ಶ್ರೀಯುತ ಗಾಳೆಪ್ಪ ವಯೋನಿವೃತ್ತಿ ಹಾಗೂ ಸಹಾಯ ಶಿಕ್ಷಕಿ ಶ್ರೀಮತಿ ಅನಿತಾ ಅವರುಗಳು ವರ್ಗಾವಣೆ ಹೊಂದಿದ್ದಾರೆ. ವಯೋಸಹಜ ನಿವೃತ್ತಿ ಹೊಂದಿದ್ದ ಗಾಳೆಪ್ಪ ಹಾಗೂ ವರ್ಗಾವಣೆ ಹೊಂದಿದ್ದ ಅನಿತಾ ಈ ಇಬ್ಬರು ಶಿಕ್ಷಕರಿಗೆ ಶಾಲೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಊರಿನ ಮುಖಂಡರು ಸೇರಿ ಶಾಲಾ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಿದ್ದರು. ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಬಾಬು ನಾಯ್ಕ್ ಮಾತನಾಡಿ, ಗಾಳೆಪ್ಪ ಶಿಕ್ಷಕರನ್ನು ನಾನು ಇವತ್ತಿನವರೆಗೂ ಅವರನ್ನು ಸರ್ ಅಂತ ಕರೆದಿಲ್ಲ, ಚಿಕ್ಕಪ್ಪ ಅಂತಾನೆ ಕರೆಯುತ್ತೇನೆ. ಇವತ್ತು ನಾನು ಈ ಸಮಾರಂಭದಲ್ಲಿ ಬಂದು ನಿಂತುಕೊಂಡು ಮಾತನಾಡುತ್ತಿದ್ದೇನೆ ಅಂದರೆ ಅದರ ಹಿಂದೆ ಗಾಳೆಪ್ಪ ಶಿಕ್ಷಕರ ಪಾತ್ರ ಹಾಗೂ ಪ್ರತಿ ಹಂತದಲ್ಲೂ ನನ್ನನ್ನು ತಿದ್ದಿ ತಿಳಿದುವುದರ ಹಿಂದೆ ಅವರದ್ದು ದೊಡ್ಡ ಪಾತ್ರವಿದೆ. ಅವರನ್ನು ನಾನು ಕೊನೆಯವರೆಗೂ ಮರೆಯುವುದಿಲ್ಲ ಎಂದರು. ಆ ದಿನಗಳಲ್ಲಿ ಅವರು ಶಾಲೆಯಲ್ಲಿ ನನಗೆ ಕಲಿಸಿದ ಪಾಠ ಮತ್ತು ಮಗ್ಗಿಗಳನ್ನು ಕಲಿಸುವುದು ಇನ್ನೂ ನೆನಪಿದೆ. ಮಗ್ಗಿಗಳನ್ನು ಬೋರ್ಡ್ ಮೇಲೆ ಬರೆಸುವಾಗ ತಪ್ಪಾಗಿ ಬರೆದರೆ ಬೆನ್ನ ಹಿಂದೆಯೇ ಬಲವಾದ ಏಟು ಬೀಳುವುದರ ಜೊತೆಗೆ ನನ್ನ ತಲೆ ನೇರವಾಗಿ ಬೋರ್ಡ್ಗೆ ತಾಗಿ ಮೂಗಿನಲ್ಲಿ ರಕ್ತ ಬರುತ್ತಿತ್ತು. ಆ ರೀತಿಯಾಗಿ ನಮಗೆ ಶಿಸ್ತಿನಿಂದ ಪಾಠಗಳನ್ನು ಕಲಿಸುತ್ತಿದ್ದರು. ನಾನು ಈ ಶಾಲೆಯಲ್ಲಿ ಪ್ರತಿ ತರಗತಿಯಲ್ಲಿ ಲೀಡರ್ ಆಗಿರುತ್ತಿದ್ದೆ. ಹಾಗೆ ನಮ್ಮ ಹಳ್ಳಿ ಬಿಟ್ಟು ಸಂಡೂರಿಗೆ ಬಂದರೂ ಸಹ ಅಲ್ಲಿಯೂ ತರಗತಿಯಲ್ಲಿ ಲೀಡರ್ ನಾನೇ ಆಗಿರುತ್ತಿದ್ದೆ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡರು. ಹಾಗೆ ಅನಿತಾ ಶಿಕ್ಷಕಿಯವರು ಸಹ ಬಹಳ ಒಳ್ಳೆಯವರು. ಅವರುಗಳಿಂದ ಮಕ್ಕಳು ಮತ್ತು ನಾವು ಸಾಕಷ್ಟು ಕಲಿತಿದ್ದೇವೆ. ಗಾಳೆಪ್ಪ ಅವರ ನಿವೃತ್ತಿ ಜೀವನ, ಅನಿತಾ ಅವರ ವರ್ಗಾವಣೆ ದಿನಗಳು ಒಳ್ಳೆಯದಾಗಲಿ. ಅವರಿಬ್ಬರಿಗೂ ದೇವರು ಆಯಸ್ಸು ಆಶೀರ್ವಾದ ನೀಡಲಿ ಎಂದು ದೇವರಲ್ಲಿ ಬೇಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಹಾಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಸ್ಡಿಎಂಸಿ ಪದಾಧಿಕಾರಿಗಳು, ಮಕ್ಕಳು, ಶಿಕ್ಷಕರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿಗಾರರು Raju Pallegar, A to Z news, Sandur taluk.
ಇವತ್ತೆಲ್ಲರೂ ಹೇಳ್ತಾರೆ, ಸಾವಿರ ಜನ ಇಲ್ಲಿ ಬಾಬು ನಾಯ್ಕ ಭಾಷಣ ಕೊಟ್ರೆ ಬಹಳ ಚೆನ್ನಾಗಿ ಭಾಷಣ ಮಾಡ್ತಾರೆ ಅಂತ. ಅದು ನಮಗೆ ಕೊಟ್ಟಿದ್ದು ಗಾಳೆಪ್ಪ ಸರ್ ಅವರ ಕೊಡುಗೆ. ನಾವೇನು ಇವತ್ತು ಭಾಷಣ ಮಾಡ್ತೀವಿ, ಬಹಳ ಚೆನ್ನಾಗಿ ಮಾತಾಡ್ತಾ ಮಾತಾಡ್ತಾರಂತೇಳಿ ಏನ್ ಎಲ್ಲರೂ ಹೇಳ್ತಾರ, ಅದು ನಮ್ಮ ಗುರುಗಳು ಕೊಟ್ಟಿದ್ದ ಒಂದು ಕೊಡುಗೆ.
ಗಾಳಪ್ಪ ಸರ್ ಅವರೇ ಮತ್ತು ಅನಿತಾ ಸಹ ಶಿಕ್ಷಕಿಯವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ ನಮ್ಮ ಆಪ್ತರು ಆಗಿರ್ತಕ್ಕಂಥ ಮತ್ತು ಬಡ ಮಕ್ಕಳಿಗೆ ಸಹಾಯವನ್ನು ಮಾಡ್ತಕ್ಕಂಥ ಬಾಬು ನಾಯ್ಕ ಅವರೇ ಹಾಗೂ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ನಾಯ್ಕ ಅವರೇ ಮತ್ತು ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿಯಾಗಿರ್ತಕ್ಕಂಥ ರಾಮಿಬಾಯಿ ಅವರೇ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಬಂಜಾರ ಸಮಾಜದ ಗುರುಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ನ್ಯಾಮತಿ ತಾಲೂಕಿನ ಸೂರಗೊಂಡ ಕೊಪ್ಪನಹಳ್ಳಿ ಆ ಬಂಜಾರ ಪೀಠದ ರಾಜ್ಯ ಸ್ವಾಮಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಎಲ್ಲ ಬಂಜಾರ ಮುಖಂಡರ ಮುಖಂಡರಿಗೆ ನಾನು ನಮಸ್ಕರಿಸ್ತಾ, ಇಲ್ಲಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಸ್ ಡಿ ಎಂ ಸಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಪಿ ಡಿ ಒ ಸಾರು, ಚಂದ್ರನಾಯಕ್, ಹಲವಾರು ಜನ ಇಲ್ಲಿ ಇದ್ದೀರಿ. ಕೆಲವರ ಹೆಸರು ಗೊತ್ತಿಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಮುಖ್ಯ ಗುರುಗಳೇ, ಸಹ ಶಿಕ್ಷಕರೇ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.